ಇಂದು ಕಲಬುರಗಿ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಈ ಒಂದು ವೋಟ್ ಚೋರಿ ವಿರುದ್ಧ ಏನೊಂದು ಪೋಸ್ಟರ್ ಕ್ಯಾಂಪೇನಿಂಗ್ ಲಾಂಚ್ ಆಗಿದೆ. ಈ ಕ್ಯಾಂಪೇನ್ ಉದ್ದೇಶ ಏನಪ್ಪಾ ಅಂದ್ರೆ, ಸಾರ್ವಜನಿಕರಲ್ಲೂ ಮತ್ತು ಭಾರತ ದೇಶದಲ್ಲೂ ಎಲ್ಲಾ ಕಡೆಗೂ ಏನ್ ಬಿಜೆಪಿಯವರು ವೋಟ್ ಚೋರ್ ಮುಖಾಂತರ ಇಲ್ಲಿಗಲ್ ಆಗಿ ಅಧಿಕಾರ ಹಿಡಿತಾ ಇದ್ದಾರೆ, ಅದರ ವಿರುದ್ಧ ಇದೆ. ಏಕಪ್ಪ ಅಂದ್ರೆ ನಮ್ಮ ದೇಶದ ಸಂವಿಧಾನ ಒಬ್ಬ ವ್ಯಕ್ತಿ ಒಂದು ಓಟು ಎಂಬ ಏನೊಂದು ಸಂದೇಶ ಇದೆ. ಆ ಸಂದೇಶವನ್ನು ತೆಳ ಬುಡ ಮಾಡಿಕೆಸಿಂದ ಮುಂಚೆ ಏನ್ ಮಾಡ್ತಾ ಇದ್ರು, ಎಲ್ಲರಿಗೂ ತಿಳಿದಾಗೆ ವೋಟ್ ಖರೀದಿ ಮಾಡ್ತಾ ಇದ್ರು. ಎಂ ಎಲ್ ಎಗಳನ್ನು ಖರೀದಿ ಮಾಡಿ ಸರ್ಕಾರವನ್ನು ಕೆಡವಿ ಕೆಡವಿ ಆಪರೇಷನ್ ಕಮಲದ ಮುಖಾಂತರ ಸರ್ಕಾರ ಮಾಡ್ತಾ ಇದ್ರು. ಇವಾಗ ಅದಕ್ಕಿಂತ ಕೆಳಗಡೆ ಹೋಗಿದ್ದಾರೆ. ಏನಾಗಿದೆ ಅಂದ್ರೆ ಮತದಾರ ಪಟ್ಟಿಯಲ್ಲೇ ಪರಿಷ್ಕರಣೆ ಹೆಸರಿನಲ್ಲೇ ಇವರು ಆ ಒಂದೊಂದು ಅಸೆಂಬ್ಲಿಯಲ್ಲಿ ಒಂದೊಂದು ಲಕ್ಷ ಐವತ್ತೈದು ಸಾವಿರ ವೋಟ್ಗಳನ್ನು duplicate vote, bogus vote add ಮಾಡ್ಕೇಸಿಂದ ತಮ್ಮ ಒಂದು ಮ್ಯಾಂಡೇಟ್ ಸಿಗೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಇದು ಅಕ್ಷಂಶ ಅಪರಾಧ. ಅದೇ ರೀತಿಯಾಗಿ ಏನು ಖರ್ಗೆ ಸಾಹೇಬರು ಇರ್ಬೋದು ಮತ್ತು ರಾಹುಲ್ ಗಾಂಧಿ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲೂ ಕೂಡ ಸ್ಟ್ರೈಕ್ ಮಾಡಿ ಏನು ದೆಹಲಿಯಲ್ಲಿ ಸೆಂಟ್ರಲ್ ಎಲೆಕ್ಷನ್ ಕಮಿ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಆಫೀಸಿಗೆ ಹೋಗಕೇಸಿಂದ ಇಂಡಿಯಾ ಅಲಯನ್ಸ್ ಎಲ್ಲ ಮೂವತ್ತು ಪಾರ್ಟಿಗಳು ಸೇರ್ಕೇಸಿಂದ ಹೋಗ್ಬೇಕಾದ್ರೆ ಅವ್ರಿಗೆ ಎಲೆಕ್ಷನ್ ಕಮಿಷನ್ ಆಫೀಸಿಗೂ ಹೋಗಲಿಕ್ಕೆ ಬಿಡ್ಲಿಲ್ಲ. ಅದರ ನಂತರ ಮತ್ತೆ ರೋಡ್ ಮೇಲೆ ಸ್ಟ್ರೈಕ್ ಮಾಡಿದ್ರು ಕೂಡ ಪೂರಾ ಮೋರ್ ದನ್ ಮುನ್ನೂರು M L A, M P, ರಾಜ್ಯಸಭಾಸ್ ಅವ್ರಿಗೆ ಅರೆಸ್ಟ್ ಮಾಡಿದ್ರು. ಇದು ಡೆಮೋಕ್ರಸಿ ನಡೀತಾ ಇದೆ ಅಥವಾ ನಮ್ಮ ದೇಶದಲ್ಲಿ ಇದೆಯಾ, ಏನಿದು ಹೇಳಲಾರ್ದಂತ ಎಮರ್ಜೆನ್ಸಿ ಇದೆಯಾ, ಅದೇ ಗೊತ್ತಾಗ್ತಾ ಇಲ್ಲ. ಏಕಪ್ಪ ಅಂದ್ರೆ ಎಲೆಕ್ಷನ್ ಕಮಿಷನ್ ಅವರು ನಿಷ್ಪಕ್ಷಪಾತವಾಗಿ ಒಂದು ತನಿಖಾ ಸಂಸ್ಥೆ ಹಾಕಿಸಿಂದ ಒಂದು ಎಲೆಕ್ಷನ್ ಕಮಿಷನ್ ಅಪೋಸಿಷನ್ದವ್ರಿಗೂ ಅಷ್ಟೇ ಇರಬೇಕು, ರೂಲಿಂಗ್ ದವರಿಗೂ ಅಷ್ಟೇ ಇರಬೇಕು, ಮತ್ತು ಸಾರ್ವಜನಿಕರು ಏನ್ ದೇಶದ ಪ್ರಜೆಗಳಿದ್ರೆ ಅವರಿಗೂ ಅಷ್ಟೇ ಇರಬೇಕು. ಯಾವಾಗಲೂ ಎಲೆಕ್ಷನ್ ಕಮಿಷನ್ ದೇಶದ ಪ್ರಜೆಗಳ ಪರವಾಗಿ ಇರಬೇಕು ಹೊರತು ಒಂದು ಪಕ್ಷದ ಕೈ ಗುಲಾಮರಾಗಿ ಇರಬಾರದು. ಅದಕ್ಕೋಸ್ಕರ ಮೋರ್ ದನ್ ಸಿಕ್ಸ್ಟಿ ಪರ್ಸೆಂಟ್ ಜನರು ಈ ಅಭಿಯಾನದಲ್ಲಿ ಪಾಲ್ಗೊಂಡು ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ನಂಬರ್ ರಿಲೀಸ್ ಮಾಡಿದ್ದಾರೆ. ಆ ನಂಬರ್ ಎಲ್ಲರೂ ಮಿಸ್ ಕಾಲ್ ಕೊಟ್ಕೇಸಿಂದ ಎಲ್ಲರೂ ತಮ್ಮ ತಮ್ಮ ಏರಿಯಾ, ತಮ್ಮ ತಮ್ಮ ವಾರ್ಡ್ಗಳಲ್ಲಿ, ತಮ್ಮ ತಮ್ಮ ಊರುಗಳಲ್ಲಿ ಏನು ಬೋಕಸ್ ವೋಟಿಂಗ್ ಇವೆ ಅದ್ರ ಬಗ್ಗೆ ಧ್ವನಿ ಎತ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಅವರು ಇವಾಗ ಏನ ರಾಹುಲ್ ಗಾಂಧಿ ಅವರು ಹಿಂದಿನಿಂದ ಹದಿನೇಳು ದಿನ ಬಿಹಾರದಲ್ಲಿ ಏನೊಂದು ಹದಿಮೂರು ನೂರು ಕಿಲೋಮೀಟರ್ ಏನೊಂದು ವೋಟ್ ಚೋರಿ ವಿರುದ್ಧ ಒಂದು ಅಭಿಯಾನ ಮಾಡಿಸ್ತಾ ಇದ್ದಾರೆ. ಅದಕ್ಕ ಕೌಂಟರ್ ಆಗಿ ಏನೋ ಮಧ್ಯಾಹ್ನ ಪ್ರೆಸ್ ಮೀಟ್ ಇಟ್ಟಿದ್ದಾರೆ. ನಾವು ಎಲೆಕ್ಷನ್ ಕಮಿಷನ್ ಅವರಿಗೆ ಇಷ್ಟೇ ಹೇಳ್ತೇವೆ, ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬರು ಐದೇ ಪ್ರಶ್ನೆ ಕೇಳಿದ್ದಾರೆ ಎಲೆಕ್ಷನ್ ಕಮಿಷನ್ ಅವರಿಗೆ. ಆ ಐದು ಪ್ರಶ್ನೆಗೆ ಉತ್ತರ ಕೊಡಿ. ಅದೆಲ್ಲ ಬಿಟ್ಟು ಇಷ್ಟೆಲ್ಲ ಯಾಕೆ ಡ್ರಾಮಾ ಬಾಜಿ ಮಾಡ್ತಾ ಇದ್ದೀರಾ? ಸರ್ಕಾರ ಪರ್ಮನೆಂಟ್ ಇರೋದಿಲ್ಲ ಯಾರ್ದು. ಜನರ ಅಭಿಪ್ರಾಯ, ಜನ ಜನರ ಆದೇಶ ಯಾರ್ದು ಬರುತ್ತೆ ಆ ಪಕ್ಷ ಅಧಿಕಾರದಲ್ಲಿ ಬಂದೇ ಬರುತ್ತೆ. ಇವಾಗ ನೀವು ಇದೇನು ಕಳ್ಳತನ ಮಾಡ್ತಾ ಇದೀರಾ, ಮುಂದೆ ಉಳಿತೀನಿ ಅಂತ ಅನ್ಕೊಂಡ್ರೆ ಇದು ನಿಮ್ಮ ಭ್ರಮೆಯಲ್ಲಿದೆ. ದೇಶದ ಜನರು ಕ್ಷಮಿಸೋದಿಲ್ಲ, ಮತ್ತೆ ಇಂಡಿಯಾ ಅಲಯನ್ಸ್ ಪಕ್ಷಗಳು ಯಾವ ಕ್ಷಮಿಸೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದೇವೆ. ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ಸುಮಾರು ಒಂದು ಐವತ್ತು ಸಾವಿರ ಪೋಸ್ಟರ್ಸ್ಗಳು ಎಲ್ಲಾ ಕಡೆಗೆ, ಬಸ್ ಸ್ಟ್ಯಾಂಡ್, ರೈಲ್ವೆ ಸ್ಟೇಷನ್ ಮತ್ತು ತಾಲೂಕು ಪ್ಲೇಸಸ್, ವಾರ್ಡ್ ಪ್ಲೇಸಸ್ ಎಲ್ಲಾ ಕಡೆಗೆ ಇದು ಒಂದು vote chori ಎಲೆಕ್ಷನ್ ಕಮಿಷನ್ ದವರು ನಿಷ್ಪಕ್ಷಪಾತ ಆಗೋವರೆಗೂ ಈ ಅಭಿಯಾನ ನಡೀತಾ ಇರುತ್ತೆ.